ಸೊ ಮನುಷ್ಯನೂ ಅಷ್ಟೇ, ವೇಸ್ಟ್ ಪೇಪರ್ ಥರ ಯಾರನ್ನೂ ನೋಡಬಾರ್ದಂತೆ. ನಾಳೆ ದಿನ ಅದು ಒಂದು ದೊಡ್ಡ ಪುಟವಾಗಿರ್ಬೋದು, ಅದನ್ನೇ ನಾವು ಮತ್ತೆ ಮತ್ತೆ ಓದೋ ಥರನೂ ಬೆಳಿಬೋದು. ಅದು ಟ್ರೈನಿಂಗ್ ಬೇರೆ, ಬೆಳಗ್ಗೆದ್ದು ಓಡ್ತಾ ಇರಬೇಕು, ತಿರ್ಗಾ ಸಾಯಂಕಾಲ ಮನೆಗೆ ಬರಬೇಕು, ಮನೆ ಹುಡ್ಕು, ಈ ಸೆಂಟ್ರಲ್ಲಿ ಅದೊಂದು ಇದೊಂದು ಕತೆಗಳು ನಡೀತಾನೇ ಇದ್ದಾವೆ. ಒಂದು ಸರಿಯಾಗಿ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ನನ್ನ ಕೆಲಸ. ಹೋಗ್ತೀನಿ ಪಾಪು, ಬಾಯ್. ಇನ್ನೇನು ಮತ್ತೆ ಹೋಗು ಅಂತ ಹೇಳಿದ್ಯಲ್ಲ, ಹೋಯ್ತೀನಿ ಬಿಡು, ಹೋಯ್ತೀನಿ ಬಾಯ್, ಹೋಗು. ಅಯ್ಯೋ ನಮ್ಮನೆ ಅಲ್ಲ ಕಣಪ್ಪ ಇದು, ಬೇರೆಯವ್ರ ಮನೆ. ಈ ಮನೇಲಿರೋ ಜನಗಳು ಜನಗಳಿಗೆ ಊಟ ಹಾಕಲ್ಲ, ನಾಯಿ ಊಟ ಹಾಕ್ತಾರ? ಹಾಂ ಪೂರ್ವಿ ಆಚೆ ಕೊಡಿಸ್ಬಿಡ ಮೇಲೆ, ಬೈದು ಬಿಡ್ತಾರ ಮೇಲೆ. ನನ್ನ ಡಿಪ್ರೆಷನ್ ಲೆವೆಲಿಂದ ಹೊರಗಡೆ ಬರೋಕ್ಕೆ ಒಂದು ಸಹಾಯ ಮಾಡಿದಂಥ ಒಂದು ಮಣ್ಣು. ಆ್ಯಕ್ಚುಲಿ ರೈತರ ಮಗಳು ನಾನು. ಆವಾಗೆಲ್ಲ ಮಣ್ಣನ್ನು ಕೈಯಲ್ಲಿ ಮುಟ್ಟಿ ನೋಡ್ತಿದ್ದಿದ್ದ ರೀತಿ ಬೇರೆ. ಯಾಕಂದರೆ ಆವಾಗ ಬೆಳೆಗಳು ಬೆಳೀತಾಯಿದ್ದೋ, ನೀರು ಕಟ್ಟೋದು, ಈ ಥರ ಎಲ್ಲ ಮಾಡಿದ್ದೆಲ್ಲ ಉಂಟು. ರಾಗಿ ಬೆಳೆದಿದ್ದೀವಿ, ಪ್ರತಿಯೊಂದು ತರಕಾರಿ ಬೆಳೆದಿದ್ದೀವಿ, ಅವರೆಕಾಯಿ, ತೊಗರಿಕಾಯಿ, ಮತ್ತು ಸೀತಾಫಲ, ಏನೆಲ್ಲ ಬೆಳೆದು ತಿಂದು ಎಲ್ಲ ಮಾಡಿದ್ದೀವಿ ನಾವು. ಬಟ್ ಇವತ್ತು ಮಣ್ಣನ್ನು ನೋಡ್ತಾ ಇರೋದು, ಮಾಡ್ತಾ ಇರೋದು ಬೇರೆ ರೀತಿಲಿದೆ. ಓಡಾಡಿ ಓಡಾಡಿ ಸುಸ್ತಾಗಿ ಬಂದು ಮಲ್ಕೊಂಡೆ ಯಪ್ಪ ದೇವರೇ. ನಮ್ಮ ಪೂರ್ವಿನ ಬೇರೆ ಅಲ್ಲಿ ಕರ್ಕೊಂಡೋಗಿದ್ದೆ, ಅವ್ನು ಸಿಮ್ನ ತೆಗೆದು ಹಾಕಿ ತೆಗೆದು ಹಾಕಿ ಆ ಕೀಪ್ಯಾಡ್ ಸೆಟ್ಟಿಗೆ ಹಾಳು ಮಾಡಿಟ್ಟಿದ್ದಾನೆ. ಯಪ್ಪ ಅದೆಂಥ ತೀಟೆ ನನ್ನ ಮಗನಪ್ಪ ಅನಿಸುತ್ತೆ ನಮ್ಮ ಪೂರ್ವಿನ ನೆನ್ಸ್ಕೊಂಡಾಗ ನನಗೊಂದೊಂದು ಸಲ. ಹಿಂಗೆ ಹಾಲು ಸಿಕ್ಕಾಪಟ್ಟೆ ದೊಡ್ಡ ಫ್ಲೋರ್ ಅದು, ಅದರೊಳಗಡೆ ನೋಡಿ ಒಬ್ಬಳೇ ಇರ್ತಾಯಿದ್ದೆ ನಾನು. ರಾತ್ರಿ ಹೊತ್ತು ಕರೆಂಟ್ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಭಯ ಆಗೋದು ನನಗೆ. ಬಟ್ ಆದರೂ ಧೈರ್ಯ ತೊಗೊಂಡಿರ್ತಾಯಿದ್ದೆ, ಯಾಕಂದರೆ ನಾನು ಕಲಿಯೋಕೆ ಬಂದಿದ್ದೀನಿ, ನೀಟಾಗಿ ಕಲ್ತ್ಕೋಬೇಕು ಅನ್ನೋದು ಒಂದು ಮೈಂಡ್ ಸೆಟ್ಟು ನನಗೆ. ಎರಡೆರಡು ದಿನ ಅಲ್ಲಿ ಉಳ್ಕೊಂಡು ಊಟದ ವ್ಯವಸ್ಥೆ ಊರಿನ ಒಳಗಡೆ ಒಬ್ರಿಗೆ ಹೇಳಿದ್ರು, ಅವರು ನನಗೆ ಊಟ ತಂದು ಕೊಡ್ತಾಯಿದ್ರು. ಸ್ಟಾಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಟೈಮ್ ಆಗೋಗಿದೆ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಬಾಷ್ ಕಂಪ್ನೀಲಿ ಮಧ್ಯಾಹ್ನದ ಊಟ. ಸೊ ಒಳ್ಳೆ ಒಂದು ವೆರೈಟಿ ಫುಡ್ ಇತ್ತು. ಸೊ ಅವರೆಲ್ಲ ಎಲ್ಪ್ ಮಾಡಿ ನನಗೆ ಊಟ ತಂದುಕೊಟ್ರು. ಬಾಷ್ ಕಂಪನಿ ನಿಜವಾಗ್ಲೂ ಚಿಕ್ಕದು ಅಂದ್ಕೊಂಡಿದ್ದೆ, ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ಸಿಕ್ಕಾಪಟ್ಟೆ ದೊಡ್ಡದು. ಆಮೇಲೆ ಊಟದ ಹಾಲ್ ಇದೆಯಲ್ಲ, ಒಳ್ಳೆ ಮದುವೆ ಚೌಟ್ರಿ ಇದ್ದಂಗಿದೆ, ಅಷ್ಟು ದೊಡ್ಡದು. ಮತ್ತು ಅದೇ ಥರ ಮೇಂಟೈನ್ ಮಾಡಿದ್ದಾರೆ.
ನಮ್ಮ ಹಳೆ ಬ್ಯಾಚ್ ಸ್ಟೂಡೆಂಟ್ ಕಣಪ್ಪ ಇವರು. ಹಂಗೆ ತುಂಬಾ ದಿನಗಳಾದ್ಮೇಲೆ, ಎರಡು ವರ್ಷ ಆದ್ಮೇಲೆ ಸಿಕ್ಕಿರೋದು.
ನಾನು ಟೆರಕೋಟ ಕಲಿಬೇಕಾದ್ರೆ ಇಬ್ಬರು ನನ್ನ ಜೊತೆ ನನ್ನ ಬ್ಯಾಚವ್ರು ಇದ್ದರು. ಸೊ ಇವಾಗಲೂ ಅವ್ರು ಬಂದಿದ್ದರು. ನಿಜವಾಗ್ಲೂ ತುಂಬ ಖುಷಿ ಆಯಿತು, ಎರಡು ವರ್ಷ ಆದಮೇಲೆ ಅವ್ರನ್ನ ನಾನು ನೋಡಿದ್ದು. ಬಟ್ ನಿಜವಾಗ್ಲೂ ನಾನು ಫಸ್ಟ್ ಫ್ಲೋರ್ಗೆ ಹತ್ಬೇಕಾದ್ರೆ ನಂಗೆ ಹತ್ತಕ್ಕಾಗ್ತಿರ್ಲಿಲ್ವಲ್ಲ, ಆವಾಗ ಇವ್ರು ಕೂಡ ಎಲ್ಪ್ ಮಾಡಿದರು ನನಗೆ. ಶ್ವೇತಾ ಅಂತ ಒಬ್ಬರು, ಒಬ್ಬರು ರೂಪಾ ಅಂತ. ಇವರಿಬ್ರು ಬಿಡದಿಯವ್ರೇ. ಬಟ್ ನಾನು ರಾಮೋಳ್ಳಿ ಗೇಟಿಂದ ತಮ್ಮಣ್ಣನ ದೊಡ್ಡಿ ಅಂತ ಇತ್ತು, ಅಂದರೆ ಬಿಡದಿಯಿಂದ ಸ್ವಲ್ಪ ದೂರ ಹೋಗಬೇಕು. ಆ ಒಂದು ಹಳ್ಳಿಗೆ ನಾನು ಕಲಿಯೋಕೆ ಹೋಗ್ತಾ ಇದ್ದಿದ್ದು. ಅಲ್ಲಿ ಫಸ್ಟ್ ಫ್ಲೋರ್ ಇರ್ತಾಯಿತ್ತು ಟ್ರೈನಿಂಗ್ ಹಾಲು. ಸೊ ಇವರೆಲ್ಲ ಸೇರಿ ಎಲ್ಪ್ ಮಾಡ್ತಾಯಿದ್ರು. ನಿಜವಾಗ್ಲೂ ಅವ್ರು ಏನೋ ಒಂದು ಎಲ್ಪ್ ಮಾಡಿದ್ದಕ್ಕೆ ಇವತ್ತು ನನ್ನ ಜೀವನ ರೂಪಿಸ್ಕೊಳ್ಳೋ ಮಟ್ಟಕ್ಕೆ ನಾನು ಟೆರಕುಟ ಮಾಡೋದನ್ನ ಕಲ್ತಿದ್ದೀನಿ. ನಿಜವಾಗ್ಲೂ ನಾನು ಇವರಿಬ್ರಿಗೂ thanks ಹೇಳಲೇಬೇಕು. ಇನ್ನಿಬ್ಬರು ಹೊಸ್ದಾಗಿ ಬಂದಿರೋ ಅಂಥವ್ರು, ಪರಿಚಯ ಆದವರು ಇವರೊಬ್ಬರು, ಮತ್ತು ಇವಾಗ ರೆಡ್ ಕಲರ್ ಡ್ರೆಸ್ ಹಾಕಿರಲ್ಲ ಅವ್ರು ಇವಾಗ ಪರಿಚಯ ಆದಂಥವ್ರು.
ಇಲ್ಲ ಮಾತಾಡ್ ಇದೆ ಇಲ್ಲ, ಹಂಗೆಲ್ಲ ಏನ್ ಅನ್ನಲ್ಲ ಅವ್ರು, ನೋಡ್ತಾ ಇರ್ತಾರೆ ವಿಡಿಯೋನ. ಆಕ್ಚುಲಿ ಬಾಷ್ ಕಂಪ್ನಿ ತುಂಬಾ ದೊಡ್ಡದಪ್ಪ, ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಸ್ಪೀಡ್ ಲಿಮಿಟು ಕಮ್ಮಿ, ತುಂಬಾ ಸ್ಪೀಡಾಗಿ ಹೋಗಂಗಿಲ್ಲ, ಅದಕ್ಕೆ ನಿಧಾನವಾಗಿ ಹೋಗ್ತಾ ಇದ್ದೀನಿ. ನಾಳೆನೂ ಸ್ಟಾಲ್ ಇದೆ, ಐಟಮ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ತುಂಬ ದೂರ ಮೆಟ್ರೋ ಬರೋದಕ್ಕೆ ಸಿಕ್ಕಾಪಟ್ಟೆ ದೂರ ಆಗುತ್ತೆ. ಮತ್ತು ಹೆಲ್ಮೆಟ್ ಹಾಕೊಂಡು ಹೋಗ್ಲೇಬೇಕಂತೆ, ಅದಕ್ಕೆ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಯಾರ್ದದು ನಾಯಿ ಮರಿ? ಏಯ್ ಗಾಡಿ ಹೋಗ್ಬಿಡ್ತು ಸುಮ್ಮನೆ ಹೊರಂತ ಮಲ್ಕೊಂಡಿದ್ದಲ್ಲ ಪಾಪು. ಬಾಯ್ಲಿ ಏನು ಬಿಡು, ಹಂಗಾರೆ ಮಾತಾಡ್ಸಲ್ಲ, ಹೋಗು, ನಾನು ಹೋಯ್ತೀನಿ. ಏನು ಗೇನು ಅಂತೆ ಹೋಗ್, ಬಾಯ್ ಬಾಯ್, ಹೋಗ್ತೀನಿ ಹೋಗು, ಬಾಯ್. ಈ ಕಡೆ ಬಾ. ಯಾಕೆ ನಾಯಿ ಮರಿ ಓಡಿಸ್ಕೋತಾಯ್ತಾ? ಬಾಯ್, ಬರಲಿ ಬರಲಿ. ಏಯ್ ಸುಮ್ಮನೆ ರಪ್ಪಿ, ಏ ಯಾರೋ ನೋಡಿಬಿಡಿ ಸುಮ್ಮನೆ. ಏಯ್ ಬರಲಿ, ಏಯ್ ಕುಳ ಐಲಿ ಪಾಪು ಒಂಚೂರು ಊಟ ಹಾಕಮ್ಮ ಅದಕ್ಕೆ.
ಬಾಯ್, ಹೋಗ್ತೀನಿ ಪಾಪು, ಬಾಯ್.
ಓಕೆ.
ಇನ್ನೇನು ಮತ್ತೆ ಹೋಗು ಅಂತ ಹೇಳಿದ್ಯಲ್ಲ, ಹೋಯ್ತೀನಿ ಬಿಡು, ಹೋಯ್ತೀನಿ ಬಾಯ್, ಹೋಗು. ಅಯ್ಯೋ ನಮ್ಮನೆ ಅಲ್ಲ ಕಣಪ್ಪ ಇದು, ಬೇರೆಯವ್ರ ಮನೆ. ಈ ಮನೇಲಿರೋ ಜನಗಳು ಜನಗಳಿಗೆ ಊಟ ಹಾಕಲ್ಲ, ನಾಯಿ ಊಟ ಹಾಕ್ತಾರ? ಹಾಂ ಪೂರ್ವಿ ಆಚೆ ಓಡಿಸ್ಬಿಡ ಮೇಲೆ, ಬೈದ್ ಬಿಡ್ತಾರ ಮೇಲೆ. ಏಯ್ ಪಾಪು,
ಅಲ್ಲಿ ಸಿಮ್ಮು ಎಕ್ಸ್ಚೇಂಜ್ ಮಾಡೋಣ ಅಂತ ಅಲ್ಲಿ ನಿಂತೆ. ಆವಾಗ ಒಬ್ಬರು ಸ್ವಿಗ್ಗಿಲಿ ಕೆಲಸ ಮಾಡೋ ಅಂಥ ಒಂದು ಲೇಡಿ ನನ್ನ ಮಾತಾಡಿಸಿದ್ರು. ಆ್ಯಕ್ಚುಲಿ ಅವರು ನನ್ನ ಫಾಲೋವರ್ಸ್ ಅಂತೆ. ಹೇಳ್ತಾಯಿದ್ರು, ನಿಮ್ಮ ವೀಡಿಯೋಸ್ನೆಲ್ಲ ನೋಡ್ತಾಯಿದ್ದೀನಿ, ತುಂಬ ಗಟ್ಟಿಯಾಗಿದ್ದೀರಾ ಅಂತ. ನಿಜವಾಗ್ಲೂ ನೋಡಿ ಲೇಡೀಸ್ಗಳು ನೋಡಿ ಒಂದು ಜಾಬ್ನ ಯಾವ ಥರ ತಗೊಂಡಿದ್ದಾರೆ ಅಂತ.
ಓಡಾಡಿ ಓಡಾಡಿ ಸುಸ್ತಾಗಿ ಬಂದು ಮಲ್ಕೊಂಡೆ ಯಪ್ಪ ದೇವ್ರೆ. ನಮ್ಮ ಪೂರ್ವಿನ ಬೇರೆ ಅಲ್ಲಿ ಕರ್ಕೊಂಡೋಗಿದ್ದೆ, ಅವ್ನು ಸಿಮ್ನ ತೆಗೆದು ಹಾಕಿ ತೆಗೆದು ಹಾಕಿ ಆ ಕೀಪ್ಯಾಡ್ ಸೆಟ್ಟಿಗೆ ಹಾಳು ಮಾಡಿಟ್ಟಿದ್ದಾನೆ. ಯಪ್ಪ ಅದೆಂಥ ತೀಟೆ ನನ್ನ ಮಗನಪ್ಪ ಅನಿಸುತ್ತೆ ನಮ್ಮ ಪೂರ್ವಿನ ನೆನ್ಸ್ಕೊಂಡಾಗ ನನಗೊಂದೊಂದು ಸಾರಿ. ಈಗ ಆಲ್ರೆಡಿ ಎರಡು ಮೂರು ಸಾರಿ ರಿಪೇರಿ ಆಯಿತು ಕತೆ. ಒಂದು ಸಾರಿ ಸಿಮ್ಮು ಸಿಮ್ ಲಾಕ್ ಮಾಡಿಬಿಟ್ಟಿದ್ದ, ಆವಾಗ ಒಂದು ಹೊಸ ಸಿಮ್ ಕೊಡಿಸಿದ್ದೆ. ಮತ್ತು ಸಿಮ್ನ ತೆಗೆದು ಹಾಕಿ ಮಾಡಿ ಈ ಸಾರಿ ಸಿಮ್ನೇ ಹಾಳು ಮಾಡಿಟ್ಟಿದ್ದಾನೆ. ತಿರ್ಗಾ ನನ್ನ ಒಂದು ಇದನ್ನೇ ಕೊಟ್ಬಿಟ್ಟು ಆಧಾರ್ ಕಾರ್ಡ್ ಕೊಟ್ಟು ಹೊಸ ಸಿಮ್ಮನ್ನ ಕೊಡಿಸಿದ್ದಾಯಿತು. ಸೊ ಅದಾದಮೇಲೆ ಮತ್ತು ನನ್ನ ಫೋನ್ ಸ್ವಲ್ಪ ರಿಪೇರಿ ಇತ್ತು, ಬ್ಲೂಟೂತ್ ಕನೆಕ್ಟ್ ಆಗ್ತಿರ್ಲಿಲ್ಲ ಸರಿಯಾಗಿ. ಬ್ಲೂಟೂತ್ ಒಂದು ಕಡೆ ಮಾತ್ರ ಕೇಳಿಸ್ತಾಯಿತ್ತು, ಇನ್ನೊಂದು ಕಡೆ ಕೇಳಿಸ್ತಾ ಇರಲಿಲ್ಲ. ಏನೇನೋ ಆಗ್ಬಿಟ್ಟಿತ್ತು, ಅದೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು ಅದಕ್ಕೂ. ಸೊ ಆಗಲೇ ಫೋನ್ ತಗೊಂಡು ಎರಡೂವರೆ ವರ್ಷ ಆಯ್ತಾ ಬಂತು. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ರಿಪೇರಿ ಮಾಡಿಸಿ, ಅಯ್ಯೋ ಅಲ್ಲಿ ಒಂದು ಸಾವಿರದಷ್ಟು ಆಗಿತ್ತು ಇವತ್ತು ಸ್ಟಾಲಲ್ಲಿ. ಆ ಖರ್ಚೆಲ್ಲ ಅಲ್ಲೇ ಇಟ್ಟು ಬಂದೆ. ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಮೆಟ್ರೋ ಚಾರ್ಜು, ಮೊಬೈಲ್ ರಿಪೇರಿ ಮಾಡಿಸಿದ್ದು ಎಲ್ಲ ಮುಗೀತು ಅಲ್ಲಿಗೇನೆ. ಇವನು ನಮ್ಮ ಪೂರ್ವಿ ಬೇರೆ ಒಂದಕ್ಕೆ ಎರಡು ಖರ್ಚು ಮಾಡಿಸ್ತಾನೆ ನನ್ನ ಕೈಲಿ, ಏನು ಮಾಡೋದು ಅತ್ತಾಗೆ. ಇವಾಗ ಅದೆಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಮನೆಗೆ ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿಬಿಟ್ಟಿದೆ. ಸೊ ಬಂದೋಳು ಏನು ಮಾಡಿದೆ, ಬಟ್ಟೆ ಎಲ್ಲ ತಗೊಬಂದು ಅಲ್ಲಿ ಹಾಕಿದ್ದೀನಿ ನೋಡಿ ಸೂಟ್ ಕೇಸ್ ಮೇಲೆ. ಎಷ್ಟೊಂದು ಬಟ್ಟೆ ಇತ್ತು, ಎಲ್ಲ ತಗೊಬಂದು ಅಲ್ಲಿ ಹಾಕ್ಬಿಟ್ಟು ಇನ್ನು ಮತ್ತೆ ಎದ್ರೆ ಮಲ್ಕೊಂಡ್ರೆ ಬಂದು ಇನ್ನು ಬಟ್ಟೆ ತಗೊಬರೋರು ಯಾರು ಅಂತೇಳಿ ನಾನೇ ಹೋಗಿ ಎಲ್ಲ ತಗೊಬಂದು ಅಲ್ಲಿ ಹಾಕ್ದೆ. ಬೆಡ್ ಮೇಲೆ ಏನೋ ಕ್ಲೀನ್ ಮಾಡಿಲ್ಲ, ಎತ್ತಾಗಬೇಕು ಅಲ್ಲಿ ಎಸ್ಕೊಂಡು ಮಲ್ಕೊಂಡಿದ್ದೀನಿ ಹೋಗತ್ತಾಗ. ಈ ಬಟ್ಟೆಗಳು ಇಲ್ಲೊಂದಷ್ಟು ಇದ್ದಾವೆ, ಯಾವುದೂ ಮಡ್ಚಿಲ್ಲ. ಆಗಲೇ ಈ ಟ್ರೈನಿಂಗ್ ಬೇರೆ ಬೆಳಗ್ಗೆದ್ದು ಓಡ್ತಾ ಇರಬೇಕು, ತಿರ್ಗಾ ಸಾಯಂಕಾಲ ಮನೆಗೆ ಬರಬೇಕು, ಮನೆ ಹುಡ್ಕು, ಈ ಸೆಂಟ್ರಲ್ಲಿ ಅದೊಂದು ಇದೊಂದು ಕತೆಗಳು ನಡೀತಾನೇ ಇದ್ದಾವೆ. ಒಂದು ಸರಿಯಾಗಿ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ ನನ್ನ ಕೆಲಸ.
ಅಪ್ಪ ಸಾಕಪ್ಪ ಜೀವನ ಅನ್ಸ್ಬಿಟ್ಟಿದೆ. ಏನಂದರೆ ಸ್ಪೈನ್ ಇಂಜುರಿ ಅವ್ರು ಬೆಡ್ ಮೇಲೆ ಮಲ್ಕೊಂಡ್ರೆ ಜೀವನ ಮುಗ್ದೋಗುತ್ತೆ. ನಾನು ನಾರ್ಮಲಾಗಿರೋ ಮನುಷ್ಯರಿಗಿನ್ನ ಜಾಸ್ತಿ ಕೆಲಸ ಮಾಡ್ತಾಯಿದ್ದೀನಿ. ಹದಿನೈದು ಅವರು, ಹನ್ನೆರಡು ಅವರು ಈ ಥರ ಒಂದೇ ಸಮ ವೀಲ್ ಚೇರಲ್ಲಿ ಕೂತ್ಕೊಂಡು ಅಯ್ಯೋ ಯಾವಳಿಗೆ ಬೇಕು ಈ ಜೀವನ ಅನ್ಸ್ಬಿಟ್ಟಿದೆ. ಆ ಥರ ನನ್ನ ಲೈಫ್ನ ತಗೊಂಡೋಗ್ತಾಯಿದ್ದೀನಿ ಅನ್ಸ್ಬಿಟ್ಟಿದೆ. ಯಾವ ಮನುಷ್ಯ ಇಷ್ಟೊಂದು ಕಷ್ಟಪಡೋಕ್ಕೆ ಸಾಧ್ಯ ಹೇಳಿ? ಬೆನ್ಮೂಳೆ ಮುರಿದಿದೆ, ಕೂತ್ರೆ ಗೊತ್ತಾಗಲ್ಲ, ಸೀಟ್ ಮೇಲೆ ಕೂತಿದ್ದೀನ ಎಲ್ಲಿ ಕೂತಿದ್ದೀನಿ ಅಂತ ಗೊತ್ತಾಗಲ್ಲ. ಬೆನ್ಮೂಳೆ ಹೆಂಗೆ ಆಗ್ತಿರುತ್ತೆ ನೋವು ಅಂದರೆ ಯಪ್ಪ ಸತ್ತೋಗಂಗಾಗುತ್ತೆ. ಆದರೂ ಮೇಲೆ ನಕ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಈ ನೋವು ನಮಗೆ ಗೋ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರಿಗೆ ಅರ್ಥ ಆಗ್ತಿಲ್ಲ. ಇವಳು ಇನ್ನೂ ನೋವು ಪಡಲಿ ಅಂತೇಳಿ ನೋವು ಕೊಡ್ತಾರೆ. ಏನು ಮಾಡೋದು, ಇಂಥ ಫ್ಯಾಮಿಲಿನ ಪಡ್ಕೊಂಡು ಬಂದಿದ್ದೀನಿ, ನಮ್ಮ ಹಣೆ ಬರ ಅದು, ಏನು ಮಾಡೋಕ್ಕಾಗುತ್ತೆ. ಕಾಲೆಲ್ಲ ಊದ್ಕೊಂಡು ಕೂತಿದ್ದಾವೆ, ಅದಕ್ಕೆ ಸ್ಟ್ರೈಟುಗೆ ಒಂದು ಹೈಟಿಗೆ ಇದನ್ನ ಹಾಕ್ಬಿಟ್ಟಿದ್ದೀನಿ. ಪಿಲ್ಲೋ ಪಿಲ್ಲೋ ಮೇಲ್ಗಡೆ ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಹೈಟಿಗೆ ಇಟ್ಬಿಟ್ಟು ಮಲ್ಕೊಂಡಿದ್ದೀನಿ. ಆಮೇಲೆ ನನಗೆ ತುಂಬ ದೂರನಪ್ಪ ಇವಾಗ ಹೋಗಿರೋ ಸ್ಟಾಲು, ಬರೀ ಒಂದೇ ಸಾವಿರ ಆಗಿದೆ, ಏನೋ ಖರ್ಚಿಗೆ ದುಡ್ಡಾಯ್ತಲ್ಲ ಅಂತ ಒಂದು ಕಡೆ ನೋಡಿ ಇವಾಗ ಹೋಗಿದ್ದಕ್ಕೆ ಮೊಬೈಲ್ ಖರ್ಚಿಗೆ ದುಡ್ಡಾಯಿತು, ಮೊಬೈಲ್ ರಿಪೇರಿ ಮಾಡ್ತಿದ್ದಕ್ಕೆ ಆ ದುಡ್ಡು ಬಂತು. ಇಲ್ಲ ಅಂದಿದ್ರೆ ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಟ್ರೈನಿಂಗಿಗೆ ಎರಡು ದಿನ ರಜೆ ಕೇಳ್ಕೊಂಡೆ. ಇದು ಸಿಕ್ಕಾಪಟ್ಟೆ ದೂರ ನೋಡಿ, ಈ ಮಾದಾವರ ರೂಟು ಇಲ್ಲಿಂದ ನಾಗಸಂದ್ರ ಅಂದ್ಕೊಳ್ಳಿ, ಮಂಜುನಾಥ್ ನಗರ ಅಂದ್ಕೊಳ್ಳಿ, ಇಲ್ಲಿಂದ ನಾನು ಹತ್ತಿದ್ರೆ ಮೆಜೆಸ್ಟಿಕ್ಕಲ್ಲಿ ಇನ್ನೊಂದು ಮೆಟ್ರೋ ಚೇಂಜ್ ಮಾಡ್ಕೋಬೇಕು. ಅಲ್ಲಿಂದ ಚಳ್ಳಘಟ್ಟ ನೋಡಿ, ಈ ಎಂಡಿಂದ ಆ ಎಂಡಿಗೆ ಹೋಗ್ತೀನಿ. ಆ ಎಂಡಿಗೆ ಹೋಗಿ ಇಳ್ಕೊಂಡ್ರು ಅಲ್ಲಿಂದ ಸೆವೆಂಟೀನ್ ಕಿಲೋಮೀಟರ್ ಇದೆ ಬಾಷ್ ಕಂಪ್ನಿ. ಆ್ಯಕ್ಚುಲಿ ಆ ಬಾಷ್ ಕಂಪ್ನಿ ಕಡೆಯಿಂದಲೇ ನನಗೆ ಟೆರಕೋಟ ಫ್ರೀಯಾಗಿ ಕಲಿಸಿದ್ದು. ಅದನ್ನು ಕಲ್ತಿದ್ದಂತೂ ನಿಜವಾಗ್ಲೂ ಹಳೆ ಚಾನಲಲ್ಲಿ ಇದೆ ವಿಡಿಯೋ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಟೆರಕೋಟ ಕಲಿಯೋದಕ್ಕೆ. ಬಟ್ ನೋಡಿ ಅಲ್ಲಿ ಒಂದಿಬ್ಬರು ಸಿಕ್ಕಿದ್ರು ನನಗೆ. ಅವರು ನನಗೆ ಟೆರಕೋಟ ಕಲಿಬೇಕಾದ್ರೆ ಆ ಬ್ಯಾಚು ಈ ಆ ಬ್ಯಾಚಲ್ಲಿ ಇದ್ದು ಅಂತವ್ರೇನೆ ಅವರು. ಅವರು ಅದನ್ನು ಮಾಡ್ತಾಯಿಲ್ಲ, ಬಟ್ ನಿಜವಾಗ್ಲೂ ನನಗೆ ಇವತ್ತು ಅಪ್ರಿಷಿಯೇಟ್ ಮಾಡ್ತಾರೆ ಅವರು. ನೋಡಿ ನಾವು ಮೂವತ್ತು ಜನ ಬಂದು ನೀನು ಮಾತ್ರ ಕಲ್ತ್ಕೊಬಿಟ್ಟೆ, ನಾವು ಕಲೀಲಿಲ್ಲ ಬಿಟ್ಬಿಟ್ಟು ಅಲ್ಲಿಗೇನೆ ಅಂತ ಇವತ್ತು ಖುಷಿಪಟ್ಟರು. ನನಗೆ ಅವಾಗವಾಗ ಫೋನ್ ಮಾಡಿ ಹೇಳ್ತಾರೆ, ಸ್ಟಾಲ್ಗಳದ್ದು ಅದು ಇದು ವೀಡಿಯೋಸ್ ಎಲ್ಲ ಹಾಕ್ತೀನಿ, ನನ್ನ ವೀಡಿಯೋಸ್ ನೋಡ್ತಾರೆ ಅವ್ರೂ. ಆಮೇಲೆ ಹೇಳ್ತಾರೆ, ಅಯ್ಯೋ ಎಷ್ಟೋ ಮುಂದುವರೆದಿದ್ಯಾ ನೀನು, ಗ್ರೇಟ್ ನೀನು ಅಂತ ಹೇಳ್ತಾರೆ. ತುಂಬ ಕಷ್ಟಪಟ್ಟಿದ್ದೀನಿ, ಯಾಕಂದರೆ ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು ಟ್ರೈನಿಂಗ್ ಸೆಂಟರು. ಆ ಟ್ರೈನಿಂಗ್ ಸೆಂಟರ್ಗೆ ತುಂಬ ಮುಖ್ಯವಾಗಿರೋವಂಥ ಒಬ್ಬರು ಫ್ರೆಂಡು ನನಗೆ ಅಪಾರ್ಟ್ಮೆಂಟಲ್ಲಿರೋ ಟೈಮಲ್ಲಿ ನನಗೆ ಶ್ರೀದೇವಿ ಅಂತ. ಸೊ ಅವ್ರು ಹೇಳ್ತಾರೆ, ಬನ್ನಿ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ. ಫಸ್ಟ್ ಫ್ಲೋರ್ ಆಗಿದ್ರೂ ನೋಡಿ ಅಷ್ಟು ಹೆಣ್ಮಕ್ಳುಗಳು ಸೇರ್ಕೊಂಡು ಹಂಗೆ ಪರಿಚಯ ಆಗ್ತಾರಲ್ಲಿ. ಒಂದು ನಾಲ್ಕು ಜನ ನನ್ನ ಹಿಂಗೆ ಹೆಗ್ಲು ಮೇಲೆ ಕೈ ಹಾಕೊಂಡು ಕಾಲೊಬ್ರು ಕೈ ಒಬ್ರು ಹಿಂಗೆ ಹಿಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ವೀಲ್ ಚೇರ್ ಆಮೇಲೆ ತಂದು ಕೂರಿಸ್ತಾರೆ ನೋಡಿ. ಈ ಥರ ಮಾಡ್ಕೊಂಡು ಎರಡೆರಡು ದಿನ ಅಲ್ಲೇ ಉಳ್ಕೊತಾ ಇದ್ದೆ. ಬೆಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ರು ನನಗೆ ಅಂತ. ತುಂಬ ದೊಡ್ಡ ಹಾಲು ಅದು, ಒಂದು ಮೀಟಿಂಗ್ ಹಾಲು, ಬಾಷ್ ಕಂಪ್ನಿಯವ್ರದ್ದೇನೆ ಅಂತ ಅನಿಸುತ್ತೆ ಅದು. ಆ ಮೀಟಿಂಗ್ ಹಾಲಲ್ಲಿ ಊರಿಂದ ಆಚೆ ಇರೋದು ಅದು.
ಕೆಳಗಡೆ ಅಂಗನವಾಡಿ ಇದೆ, ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಮೀಟಿಂಗ್ ಹಾಲು. ಸಿಕ್ಕಾಪಟ್ಟೆ ದೊಡ್ಡ ಫ್ಲೋರ್ ಅದು. ಅದರೊಳಗಡೆ ನೋಡಿ ಒಬ್ಬಳೇ ಇರ್ತಾಯಿದ್ದೆ ನಾನು. ರಾತ್ರಿ ಹೊತ್ತು ಕರೆಂಟ್ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಭಯ ಆಗೋದು ನನಗೆ. ಬಟ್ ಆದರೂ ಧೈರ್ಯ ತೊಗೊಂಡಿರ್ತಾಯಿದ್ದೆ, ಯಾಕಂದರೆ ನಾನು ಕಲಿಯೋಕ್ಕೆ ಬಂದಿದ್ದೀನಿ, ನೀಟಾಗಿ ಕಲ್ತ್ಕೋಬೇಕು ಅನ್ನೋದು ಒಂದು ಮೈಂಡ್ ಸೆಟ್ಟು ನನಗೆ. ಎರಡೆರಡು ದಿನ ಅಲ್ಲಿ ಉಳ್ಕೊಂಡು ಊಟದ ವ್ಯವಸ್ಥೆ ಊರಿನ ಒಳಗಡೆ ಒಬ್ರಿಗೆ ಹೇಳಿದ್ರು, ಅವರು ನನಗೆ ಊಟ ತಂದು ಕೊಡ್ತಾಯಿದ್ರು.
ಆಂಟಿ.
ಸಾಂಬಾರು ಚಲೋಗ್ಬಿಡ್ತಾ?
ಇಲ್ಲ, ಏನು ಚೆಲ್ಲಿಲ್ಲ.
ಹಾಂ, ಓಕೆ ಓಕೆ, ಪರವಾಗಿಲ್ಲ. ಅಪ್ಪಿ ಅಲ್ಲಿ ಹೋಗಪ್ಪ, ಇಲ್ಲ ಇಲ್ಲೇ ಇಡು, ಇಲ್ಲೇ ಇಡು, ಇಲ್ಲೇ ಇರು, ಇಲ್ಲೇ ಇಲ್ಲೇ ಬೇಡ, ಇಲ್ಲೇ ಇಡಪ್ಪ.
ಇಲ್ಲ, ಅಡುಗೆ ಮನೆ ಬಾಚೆ. ಅಡುಗೆ ಅಡುಗೆ ಮನೆಯಲ್ಲಿ.
ಹ್ಞೂ, ಓಕೆ, thanks. ಬಾಗಿಲು ಸ್ವಲ್ಪ ಮುಂದಕ್ಕೆ ಎಳ್ಕೊಂಡು ಹೋಗ್ರಿ. ಊಟ ಕೊಟ್ಟು ಕಳಿಸಿದ್ದಾರೆ. ಅಪ್ಪ ಸಾಕಾಗಿತ್ತು ಬಂದು, ಅದಕ್ಕೆ ಮಲ್ಕೊಂಬಿಟ್ಟೆ ಆಯ್ತಾ. ನೋಡಿ, ಇವ್ರು ಇರೋದಕ್ಕೆ ತುಂಬ ಉಪಯೋಗ ಆಗ್ತಿದೆ ನನಗೆ, ಇಲ್ಲ ಅಂದರೆ ನನ್ನ ಕತೆ ಅಷ್ಟೆ. ನಿಜವಾಗ್ಲೂ ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೀವೋ ಗೊತ್ತಿಲ್ಲ. ನೋಡಿ, ಯಾವತ್ತೋ ಒಂದಿನ ಮಾಡಿರೋ ಪುಣ್ಯ ಒಂದು ದಿನಕ್ಕೆ ಯೂಸ್ ಆಗುತ್ತಂತೆ. ಅದು ಇವಾಗ ಉಪಯೋಗ ಆಗ್ತಿದೆಯೋ ನನಗೆ ಗೊತ್ತಿಲ್ಲ. ಬಟ್ ಇವ್ರಿಗೆ ನಾನೇನು ಮಾಡಿಲ್ಲ, ಬಟ್ ನನಗೆ ಇವ್ರು ಮಾಡ್ತಾಯಿದ್ದಾರೆ, ಅದು ಗ್ರೇಟು. ಊಟದ ವ್ಯವಸ್ಥೆನ ಊರ ಒಳಗಡೆನೇ ಒಬ್ರಿಗೆ ಹೇಳಿದರು. ಅವ್ರೇನು ಮಾಡಿದ್ರು, ಊಟ ತಂದು ಕೊಡ್ತಾಯಿದ್ರು. ಮುದ್ದೆ ಸಾಂಬಾರು ಈ ಥರ ಎಲ್ಲ ಕೇಳಿಬಿಟ್ಟು ನನಗೆ ಯಾವ್ಯಾವ ದಿನ ಏನೇನು ಕೊಡಬೇಕು ಅಂತ ಹೇಳ್ಬಿಟ್ಟು ತರೋರು. ಸದ್ಯ ಹೆಂಗೋ ಊಟದ ವ್ಯವಸ್ಥೆನೂ ಬಾಷ್ರಮ್ನವರೇ ನೋಡ್ಕೊಂಡ್ರು. ಬಟ್ ಬೆಸ್ಟ್ ಅಂದರೆ ಹೋಗಿದ್ದೆ ಹೇಳ್ಬೇಕು ಅಂದ್ರೆ ಒಂದು ನಾಲ್ಕೈದು ದಿನ ಅಷ್ಟೇ. ಇನ್ನೊಂದು ನಾಲ್ಕೈದು ದಿನ ಹುಷಾರಿರಲಿಲ್ಲ, ಹತ್ತೇ ದಿನ ಕ್ಲಾಸ್ ಇದ್ದಿದ್ದು. ಸೊ ಈ ಕ್ಲಾಸು ನೋಡಿ ನಾನು ಸರಿಯಾಗಿ ಕಲೀಲೇ ಇಲ್ಲ ಅಲ್ಲಿ ಹೇಳ್ಬೇಕು ಅಂದರೆ. ಹತ್ತು ದಿನ ಅಟೆಂಡ್ ಆಗಿಲ್ಲ. ಆ ಮೇಡಮ್ಗೂ ಹುಷಾರಿಲ್ಲ, ಬಂದಿರಲಿಲ್ಲ ಒಂದಷ್ಟು ದಿನ ಅವರು. ಸೊ ಹಿಂಗಾಗಿ ನಾನು ಬಿಡಲಿಲ್ಲ, ಅದನ್ನು ಕಂಟಿನ್ಯೂಸ್ ಮಾಡ್ಕೊಂಡು ಬಂದೆ ನಾನು. ನೋಡಿ, ನಾನು ಅವತ್ತು ಕಂಟಿನ್ಯೂಸ್ ಮಾಡಿ ಅವತ್ತು ಆ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಆ ಆ ಒಂದು ಕೆಲಸ ನನಗೆ ಒಂದು ಅನ್ನ ಕೊಡ್ತಾಯಿದೆ. ಹೆಂಗೆ ತಲೆಗೆ ಹತ್ತಿದೆ ಅಂದರೆ ಹುಚ್ಚಿ ಥರ ನಾನು ಅದನ್ನು ತಲೆಗೆ ಇಡ್ಸ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಡಿಪ್ರೆಷನ್ ಲೆವೆಲಿಂದ ಹೊರಗಡೆ ಬರೋಕ್ಕೆ ಒಂದು ಸಹಾಯ ಮಾಡಿದಂಥ ಒಂದು ಮಣ್ಣು. ಆ್ಯಕ್ಚುಲಿ ರೈತರ ಮಗಳು ನಾನು. ಆವಾಗೆಲ್ಲ ಮಣ್ಣನ್ನು ಕೈಯಲ್ಲಿ ಮುಟ್ಟಿ ನೋಡ್ತಿದ್ದಿದ್ದ ರೀತಿ ಬೇರೆ. ಯಾಕಂದರೆ ಆವಾಗ ಬೆಳೆಗಳು ಬೆಳೀತಾಯಿದ್ದವು, ನೀರು ಕಟ್ಟೋದು, ಈ ಥರ ಎಲ್ಲ ಮಾಡಿದ್ದೆಲ್ಲ ಉಂಟು. ರಾಗಿ ಬೆಳೆದಿದ್ದೀವಿ, ಪ್ರತಿಯೊಂದು ತರಕಾರಿ ಬೆಳೆದಿದ್ದೀವಿ, ಅವರೆಕಾಯಿ, ತೊಗರಿಕಾಯಿ, ಮತ್ತು ಸೀತಾಫಲ, ಏನೆಲ್ಲ ಬೆಳೆದು ತಿಂದು ಎಲ್ಲ ಮಾಡಿದ್ದೀವಿ ನಾವು. ಬಟ್ ಇವತ್ತು ಮಣ್ಣನ್ನು ನೋಡ್ತಾ ಇರೋದು, ಮಾಡ್ತಾ ಇರೋದು ಬೇರೆ ರೀತಿಲಿದೆ. ಆ ಮಣ್ಣನ್ನು ಮಾರಿ ನಾನು ಜೀವನ ಮಾಡ್ತಾಯಿದ್ದೀನಿ. ಬಟ್ ನಿಜವಾಗ್ಲೂ ಖುಷಿಯಾಗುತ್ತೆ ನೋಡಿ. ಒಂದು ಜೇಡಿ ಮಣ್ಣು, ಆವಾಗ ಕೆರೆಯಲ್ಲಿ ನಾವು ಹಸು ಕುರಿ ಮೇಯಿಸ್ಬೇಕಾದ್ರೆ ಕೆರೆಯಲ್ಲಿ ಜೇಡಿ ಮಣ್ಣು ಸಿಗ್ತಾಯಿತ್ತು. ಅದನ್ನು ಸುಮ್ಮನೆ ಹಿಂಗೆ ಆಟ ಆಡೋದು ಕೈಯಲ್ಲಿ ಚೆನ್ನಾಗಿರ್ತಾಯಿತ್ತು, ಮಣ್ಣು ಮುಟ್ಟಕ್ಕೆ ನೈಸ್ ನೈಸಾಗಿರ್ತಾಯಿತ್ತು. ಸೊ ಅಂಥ ಮಣ್ಣು ತಗೊಂಡು ಸುಮ್ಮನೆ ಆಟ ಆಡ್ತಿದ್ದೋ ಅಷ್ಟೇ. ಗಣೇಶಗಳು ಮಾಡೋದು, ಸುಮ್ಮನೆ ಏನೋ ಒಂದು ಸ್ಟ್ಯಾಚು ಥರ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೋ, ವೇಸ್ಟ್ ಮಣ್ಣು ಅಂತ ಅಂದ್ಕೊಂಡಿದ್ದೆ. ಅದನ್ನು ಇವತ್ತು ನೂರು ರೂಪಾಯಿ ಕೆ ಜಿ ಕೊಟ್ಟು ತಂದು ಅದೇ ಮಣ್ಣಿಂದ ಇವತ್ತು ನಾನು ಜೀವನ ಮಾಡ್ತಾಯಿದ್ದೀನಿ.
ಅದನ್ನು ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ. ಅದನ್ನು ತರ್ತೀನಿ, ಅದನ್ನು ಬೇಕಾಗಿರೋ ಥರ ನಾನು ಡಿಸೈನ್ ಮಾಡ್ತೀನಿ. ನನ್ನ ಕೈಯಲ್ಲಿ ಏನು ಡಿಸೈನ್ ಆಗುತ್ತೋ ಅದನ್ನು ಮಾಡ್ತೀನಿ. ಅದಾದಮೇಲೆ ಅದನ್ನು ಬೇಯಿಸ್ತೀನಿ, ಅದನ್ನು ತರ್ತೀನಿ, ಮತ್ತು ತಂದು ಪೇಂಟ್ ಮಾಡಿ ಅದನ್ನು ಸೇಲ್ ಮಾಡ್ತಿದ್ದೀನಿ. ನೋಡಿ, ಮಣ್ಣು ಒಂದೇ, ಆವಾಗ ನೋಡಿದ ಮಣ್ಣು ಇವಾಗ ನೋಡಿದ ಮಣ್ಣು ಒಂದೇ. ಮಣ್ಣು ಅಂದಮೇಲೆ ಒಂದೇ ಥರ ಇರುತ್ತೆ. ಆ ಒಂದೇ ಥರದಿಂದ ಯಾವ ಥರ ಕಲೆ ಮಾಡಿ ಅದರಲ್ಲೂ ಜೀವನ ಮಾಡ್ಬೋದು ಅಂತ ಇವತ್ತು ನಾನು ಕಲ್ತಿದ್ದೀನಿ. ಸೊ ಮನುಷ್ಯನೂ ಅಷ್ಟೇ, ವೇಸ್ಟ್ ಪೇಪರ್ ಥರ ಯಾರನ್ನೂ ನೋಡಬಾರ್ದಂತೆ. ನಾಳೆ ದಿನ ಅದು ಒಂದು ದೊಡ್ಡ ಪುಟವಾಗಿರ್ಬೋದು, ಅದನ್ನೇ ನಾವು ಮತ್ತೆ ಮತ್ತೆ ಓದೋ ಥರನೂ ಬೆಳಿಬೋದು ಅದು. ಸೊ ಹಂಗೇನೆ ಮನುಷ್ಯ ಅಂದಮೇಲೆ ಒಬ್ಬ ವ್ಯಕ್ತಿ ಎಲ್ಲಿಗೆ ಬೇಕಾದ್ರೂ ರೀಚ್ ಆಗ್ಬೋದು. ಆದರೆ ಅವ್ರನ್ನ ಯಾವತ್ತೂ ಕೀಳಾಗಿ ನೋಡಬೇಡಿ, ಅಪ್ರಿಷಿಯೇಟ್ ಮಾಡೋ ಥರನೇ ನೋಡಿ. ಮೋಟಿವೇಟ್ ಮಾಡೋಕ್ಕಾದರೆ ಮಾಡಿ, ಇಲ್ಲ ಡಿಮೋಟಿವೇಟ್ ಅಂತೂ ಮಾಡಬೇಡಿ ದಯವಿಟ್ಟು. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಬೇರೆಯವ್ರನ್ನ ಬೆಳೀತಾ ಇದ್ದಾರೆ ಅಂತ ನೋಡ್ಬಿಟ್ಟು ಸುಮ್ಮನೆ ಇರೋಕ್ಕಾಗ್ದಿರೋ ಡಿಮೋಟಿವೇಟ್ ಮಾಡ್ತೀರಾ, ಆ ಕೆಲಸ ಮಾಡಬೇಡಿ.
ಈಗ ಮಧ್ಯರಾತ್ರಿ ಮೂರುವರೆ. ಸೊ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿತ್ತು. ತುಂಬ ದೂರ ಓಡಾಡಿರೋದು. ಏನಿಲ್ಲ ಅಂದರೂ ಫಾರ್ಟಿ ಕಿಲೋಮೀಟರ್ ಇವತ್ತು ಗಾಡಿ ಓಡಿಸಿರೋದು. ಬಿಡದಿಗೆ ಹದಿನೇಳು ಹದಿನೇಳು ಅಂದರೆ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಪೂರ್ವಿನ ಬೇರೆ ನೋಡ್ಕೊಬರಕ್ಕೆ ಹೋಗಿದೆ, ಅಲ್ಲೆಲ್ಲ ಸುತ್ತಾಡಿ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು. ದುಡಿತಾ ಇದ್ದರೆ ಕೈಗಳಿಗೆ ಬೆಲೆ, ಮನುಷ್ಯನ ಕೂಡ ಬೆಲೆ.